ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha.
ಮಂಗಳೂರಿನ ನಾಗೋರಿಯಲ್ಲಿರುವ ಅತಿ ಪುರಾತನ ಬ್ರಹ್ಮ ಬೈದೆರ್ಕಳ ಗರಡಿಯ ನೇಮೋತ್ಸವ ನಿನ್ನೆಯಿಂದ ಮೂರು ದಿನಗಳ ಕಾಲ ವಿಜೃಂಭಣೆಯಿಂದ ನೆರವೇರುತ್ತಿದೆ. ತುಳುನಾಡಿನಲ್ಲಿ ಬ್ರಹ್ಮ ಬೈದೆರ್ಕಳದ ಗರಡಿಯ ಕೋಟಿ ಚೆನ್ನಯ್ಯರಿಗೆ ಬಹಳ ಮಹತ್ವವಿದೆ. ಅಮೃತವು ಈ ಹಿಂದೆ ಎಚ್ಚರಿಸಿದಂತೆ ತುಳುನಾಡಿನ ಜಾನಪದ ಕ್ರೀಡೆ ಕಂಬಳ ಕೋಳಿ ಅಂಕಗಳಲ್ಲಿ ಬೈರಾಸ್ ಅಂದರ್ ಬಾಹರ್ ದಂಧೆ ಜೋರಾಗಿ ನಡೀತಿತ್ತು. ಕಂಬಳ ನಡೆಯುತ್ತಿದ್ದ ಜಾಗಗಳ ಮೇಲೆ ಪೊಲೀಸರು ದಾಳಿ ಮಾಡಿದಾಗ ಅನೇಕರು ಜೂಜು ಆಡುತ್ತಿದ್ದಾಗಲೇ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಅಷ್ಟೇ ಅಲ್ಲ, ಹಲವು ಲಕ್ಷ ರೂಪಾಯಿಗಳನ್ನು ಸಹ ಜಪ್ತಿ ಮಾಡಲಾಗಿತ್ತು. ಇದು ಅಮೃತದ ವರದಿಯ ಫಲಶ್ರುತಿಯೂ ಆಗಿತ್ತು. ಇನ್ನು ನಿನ್ನೆಯಿಂದ ನಾಗೋರಿಯಲ್ಲಿನ ಬ್ರಹ್ಮ ಬೈದೆರ್ಕಳದ ಗರಡಿಯ ಮಹೋತ್ಸವ ನಡೀತಾ ಇದ್ದು, ಇಲ್ಲಿಯೂ ಅಂದರ್ ಬಾಹರ್ ಬೈರಾಸ್ ದಂಧೆ ರಾಜಾರೋಷವಾಗಿ ನಡೀತಾ ಇದೆ ಅನ್ನೋ ಮಾಹಿತಿ ಅಮೃತಕ್ಕೆ ಸಿಕ್ಕಿದೆ. ಈ ಬಗ್ಗೆ ಮಂಗಳೂರು ಕಮಿಷನರೇಟ್ನ ಕಮಿಷನರ್ ಸೇರಿದಂತೆ ಸಿಸಿಬಿಯ ಎಸಿಪಿ, ಮಂಗಳೂರು ದಕ್ಷಿಣ ಎಸಿಪಿ, ಕಂಕನಾಡಿ ಠಾಣಾ ವ್ಯಾಪ್ತಿಯ ಇನ್ಸ್ಪೆಕ್ಟರ್, ಲಾ ಅಂಡ್ ಆರ್ಡರ್ನ ಡಿಸಿಪಿ ಮುಂತಾದವರಿಗೆ ಕರೆ ಮಾಡಿದ್ರೂ ಯಾರೊಬ್ಬರೂ ಫೋನ್ ತೆಗಿಲೇ ಇಲ್ಲ. ಕಮಿಷನರ್ ಅವರೇ, ನಿಮಗೆ ಸರ್ಕಾರ ಫೋನ್ ಕೊಟ್ಟಿರುವುದಾದ್ರೂ ಯಾತಕ್ಕೆ? ಫೋನ್ ತೆಗೆದೇ ಇರಲು ಕಾರಣವೇನು? ನಿಮ್ಮ ಫೋನ್ ತೆಗೆದೇ ಇದ್ರೆ ಕಾನೂನು ಸುವ್ಯವಸ್ಥೆಯನ್ನ ಹೇಗೆ ತಾನೇ ಕಾಪಾಡ್ತೀರಿ? ಜನಸಾಮಾನ್ಯರು ತಮ್ಮ ದುಃಖ ದುಮ್ಮಾನ, ಸಮಸ್ಯೆ, ತಮಗಾಗ್ತಾ ಇರುವ ದೌರ್ಜನ್ಯಗಳನ್ನ ಹೇಳಿಕೊಳ್ಳೋಕೆ ಅಂತ ಯಾರಿಗ್ ತಾನೇ ಕರೆ ಮಾಡ್ಬೇಕು? ನೀವು ಕರೆಯನ್ನೇ ಸ್ವೀಕರಿಸ್ತಾ ಇದ್ರೆ ನಡೆಯುವ ಅನಾಹುತಗಳಿಗೆ ಯಾರು ಜವಾಬ್ದಾರರು? ವಾರದ ಇಪ್ಪತ್ನಾಲ್ಕು ಗಂಟೆಯೂ ಕರ್ತವ್ಯ ನಿರತರಾಗಬೇಕಾಗಿದ್ದ ಪೊಲೀಸರು ಕರೆಗಳನ್ನ ಸ್ವೀಕರಿಸದಷ್ಟು ಉದಾಸಿಗಳಾದರೆ ಜನಸಾಮಾನ್ಯರ ಪಾಡೇನು? ಈ ಮಧ್ಯೆ ಕಂಕನಾಡಿಯ ಇನ್ಸ್ಪೆಕ್ಟರ್ ಟಿ ಡಿ ನಾಗರಾಜ್ ಅನ್ನೋರು ಅದೃಷ್ಟಕ್ಕೆ ಫೋನ್ ತೆಗೆದು ಮಾತನಾಡಿದರಾದ್ರೂ ಅವರಿಗೆ ದಂಧೆ ನಡೀತಾ ಇರುವ ಲೊಕೇಶನ್ ಕಳಿಸಿದ್ರೆ ಕ್ರಮ ವಹಿಸೋದಾಗಿ ಧಿಮಾಕಿನ ಉತ್ತರ ಕೊಟ್ರು. ಹಾಗಾದ್ರೆ ಪೊಲೀಸರು ಇರೋದ್ಯಾಕೆ? ನಾವು ಹೀಗೆ ಆಗ್ತಿದೆ ಅಂತ ಸಾರ್ವಜನಿಕರ ಹಿತದೃಷ್ಟಿಯಿಂದ ಮಾಹಿತಿ ಕೊಟ್ರೆ ಟಿ ಡಿ ನಾಗರಾಜ್ ನಮ್ಮನ್ನೇ ಲೊಕೇಶನ್ ಕೇಳೋದು ಅವರ ಬೇಜವಾಬ್ದಾರಿತನವಲ್ಲವೇ? ದಂಧೆ ಮಾಡೋರು ಸ್ಟಾಲ್ ಹಾಕಿಕೊಂಡು ದಂಧೆ ನಡೆಸ್ತಾರಾ? ಇವರಿಗೆ ಈ ಮಟ್ಟದ ಕನಿಷ್ಠ ಜ್ಞಾನವೂ ಇಲ್ಲವಾ? ಇವರಿಗೆ ಜಪ್ಪಿನ ಮೊಗರು ಎಕ್ಕೂರಿನಲ್ಲಿ ಏನಾಗ್ತಿದೆ ಅನ್ನೋದು ಗೊತ್ತಿಲ್ಲದಷ್ಟು ಶುದ್ಧ ಹಸ್ತರೇ? ತಮ್ಮ ಅಧಿಕಾರದ ಬಹುಪಾಲನ್ನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದಿರುವ ಇವರು ಡಿವೈಎಸ್ಪಿ ಪ್ರಮೋಷನ್ ಹಂತದಲ್ಲಿದ್ದಾರೆ. ಇಂಥವರ ಈ ಬೇಜವಾಬ್ದಾರಿತನ ನಿಜಕ್ಕೂ ಅಕ್ಷಮ್ಯ. ಇನ್ನು ಸಿಸಿಬಿ ಎಸಿಪಿ ಮನೋಜ್ ಕುಮಾರ್ ಅವರು ಕ್ರಮ ತೆಗೆದುಕೊಳ್ಳುವ ಭರವಸೆ ಕೊಟ್ಟರಾದ್ರೂ ಈವರೆಗೆ ಯಾವುದೇ ಕ್ರಮ ಜರುಗಿಸಿಲ್ಲ. ಇದೇ ತಿಂಗಳ ತಾರೀಕು ಹನ್ನೊಂದು ಮತ್ತು ಹನ್ನೆರಡರ ಶನಿವಾರ ಭಾನುವಾರ ಸ್ಪೀಕರ್ ಆದ ಯುಟಿ ಖಾದರ್ ಅವರ ಕ್ಷೇತ್ರ ನರಿಂಗಾನದಲ್ಲಿ ನಡೆದ ಕಂಬಳದಲ್ಲಿ ಇಂತಹ ಯಾವ ಕೆಟ್ಟ ದಂಧೆಯೂ ನಡೆದಿಲ್ಲ. ಇದೊಂದು ಸಂತೋಷದ ವಿಷಯ. ಕಮಿಷನರ್ ಸಾಹೇಬ್ರೆ, ಮಂಗಳೂರನ್ನ ಬಾಧಿಸುತ್ತಿರುವ ಬೈರಾಸ್ ಅಂದರ್ ಬಾಹರ ದಂಧೆಗೆ ಕಡಿವಾಣ ಹಾಕದಷ್ಟು ಅಸಮರ್ಥರೇ? ದಂಧೆಕೋರರನ್ನ ಹೆಡಮುರಿ ಕಟ್ಟೋಕಾಗ್ತಿಲ್ಲ ಅಂದ್ರೆ ವ್ಯವಸ್ಥೆಯೇ ಭ್ರಷ್ಟವಾಗಿ ಹೋಗಿದ್ಯಾ, ಇಲ್ವಾ ಪೊಲೀಸ್ ವ್ಯವಸ್ಥೆಯೇ ಕೋಮಾಗೆ ಜಾರಿ ಹೋಗ್ಬಿಟ್ಟಿದ್ಯಾ? ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರಿಸಬೇಕಾದ ಬಾಧ್ಯತೆಯನ್ನ ಮಂಗಳೂರು ಪೊಲೀಸ್ನರ್ ಕಮಿಷನರ್ ಅವರೇ ಹೊರಬೇಕಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.